ನಮಸ್ತೆ, welcome to Mahi Loka. ಇವತ್ತಿನ ವಿಷಯ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಭಾರತದ ಅತಿ ಚಿಕ್ಕ ರಾಜ್ಯ ಯಾವುದು? ಸರಿಯಾದ ಉತ್ತರ ಗೋವಾ. ಕರ್ನಾಟಕದ ಅತಿ ಎತ್ತರ ಶಿಖರ ಯಾವುದು? ಸರಿಯಾದ ಉತ್ತರ ಮುಳ್ಳಯ್ಯನಗಿರಿ ಶಿಖರ. ಟೀ ಯಾವ ದೇಶದ ರಾಷ್ಟ್ರೀಯ ಪಾನೀಯಾಗಿದೆ? ಸರಿಯಾದ ಉತ್ತರ ಇಂಡಿಯಾ. ಹುಂಜ ಯಾವ ದೇಶದ ರಾಷ್ಟ್ರೀಯ ಪಕ್ಷಿಯಾಗಿದೆ? ಸರಿಯಾದ ಉತ್ತರ ಫ್ರಾನ್ಸ್. ಭಾರತದಲ್ಲಿ ಮೊದಲು ಕಂಪ್ಯೂಟರ್ ಎಲ್ಲಿ ಸ್ಥಾಪಿಸಲಾಯಿತು? ಸರಿಯಾದ ಉತ್ತರ ಬೆಂಗಳೂರು. ಮಕ್ಕಳು ಹುಟ್ಟುವಾಗ ಯಾವ ಭಾಗ ಇರುವುದಿಲ್ಲ? ಸರಿಯಾದ ಉತ್ತರ ಮಂಡಿ ಚಿಪ್ಪು. ಯಾವ ಹಣ್ಣು ತಿನ್ನುವುದರಿಂದ ಕುದುರೆ ಸಾಯುತ್ತದೆ? ಸರಿಯಾದ ಉತ್ತರ ಬೆಣ್ಣೆಹಣ್ಣು. ಜಗತ್ತಿನಲ್ಲಿ ಮೊದಲು ಗಡಿಯಾರ ಆಕಾರ ಯಾವುದು? ಸರಿಯಾದ ಉತ್ತರ ವೃತ್ತ ಆಕಾರ. ಮೂರು ಕಿಲೋಮೀಟರ್ ದೂರದಲ್ಲಿರುವ ರಕ್ತದ ವಾಸನೆಯನ್ನು ಗ್ರಹಿಸುವ ಜೀವಿ ಯಾವುದು? ಸರಿಯಾದ ಉತ್ತರ ಶಾರ್ಕ್. ತನ್ನ ನಾಲಿಗೆಯಿಂದ ಚರ್ಮ ಮತ್ತು ಮಾಂಸವನ್ನು ತೆಗೆದು ಹಾಕಬಲ್ಲ ಜೀವಿ ಯಾವುದು? ಸರಿಯಾದ ಉತ್ತರ ಸಿಂಹ. ಧನ್ಯವಾದಗಳು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.